ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಗೆ ಹೊಟ್ಟೆ ಉರಿ ಜಾಸ್ತಿಯಂತೆ. ರೈತರ ಕಂಡ್ರೆ ಅವರಿಗೆ ತಾಳ್ಕೊಳ್ಳೋಕೆ ಆಗೋದಿಲ್ವಂತೆ. ಹೀಗಾಗಿ ಇದು ನಾವ್ಯಾರು ಹೇಳ್ತಾ ಇಲ್ಲ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ್ ಖೂಬಾ ಅವರು ಆರೋಪ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈಶ್ವರ್ ಖಂಡ್ರೆ ಅವರಿಗೆ ರೈತರ ಕಂಡ್ರೆ ಯಾಕೆ ಹೊಟ್ಟೆ ಉರಿ, ಯಾಕೆ ಅಷ್ಟೊಂದು ಇವರಿಗೆ ಕಿಚ್ಚು ಅಂತಕ್ಕಂಥ ಪ್ರಶ್ನೆ ನೇರವಾಗಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರು ಮಾತನಾಡ್ತಿದ್ದಾರೆ. ಮಾಧ್ಯಮದವರೊಂದಿಗೆ ಅವರು ಮಾತನಾಡ್ತಾ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಆರು ತಿಂಗಳು ಮುಗಿದು ಹೋಯಿತು, ಆದರೂ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ, ಅವರಿಗೆ ನಾಚಿಕೆ ಬರಬೇಕು. ನಾವು ರೈತರಿಗಾಗಿ ನಮ್ಮ ಬಿಜೆಪಿ ಸರ್ಕಾರ ಕಳೆದ ವರ್ಷದಲ್ಲಿ ಇರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಫಸಲ್ ಭೀಮಾ ಯೋಜನೆಯಲ್ಲಿ ಇಡೀ ರಾಜ್ಯದ ದೇಶಕ್ಕೆ ನಾವು ಪ್ರಥಮ ಸ್ಥಾನ ಬಂದರೂ ಕೂಡ ಈಶ್ವರ್ ಖಂಡ್ರೆಗೆ ಒಂಥರ ಹೊಟ್ಟೆ ಕಿಚ್ಚು ಜಾಸ್ತಿ, ಇಲ್ಲ ಸಲ್ಲದ ಆರೋಪ ಮಾಡದೆ ಅವರ ಕಾಯಕವಾಗಿತ್ತು. ಈಗಲೂ ಕೂಡ ರೈತರ ಕಂಡ್ರೆ ಅವರಿಗೆ ಹೊಟ್ಟೆ ಉರಿ ಜಾಸ್ತಿ ಆಗಿದೆ. ಎಲ್ಲಿ ನೋಡಿದ್ರು ಕೂಡ ಇವತ್ತು ಯಾರಿಗಾದ್ರೂ ತೊಂದರೆ ಆಗ್ತದೋ ಇಲ್ವೋ ಗೊತ್ತಿಲ್ಲ, ಆದರೆ ರೈತರನ್ನ ಕಂಡ್ರೆ ಏಕೈಕ ವ್ಯಕ್ತಿ ಹೊಟ್ಟೆ ಕಿಚ್ಚು ಪಡ್ತಕ್ಕಂಥವ್ರು ಈಶ್ವರ್ ಖಂಡ್ರೆ ಆಗಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಅವರೆಲ್ಲ ಏನ್ ಹೇಳಿದ್ದಾರೆ, ಯಾಕೆ ಈ ರೀತಿಯಾಗಿ ಹೊಟ್ಟೆ ಕಿಚ್ಚು ಈಶ್ವರ್ ಖಂಡ್ರೆಗಿದೆ ಅನ್ನೋದನ್ನ ನೇರವಾಗಿ ನಿಮಗೆ ತೋರಿಸ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ.
ಉಸ್ತುವಾರಿ ಸಚಿವರು ನಮ್ಮ ಸರ್ಕಾರದಾಗಿದ್ದಾಗ ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ರೈತರು ಕಂಡ್ರೆ ಒಂದು ಹೊಟ್ಟೆ ಕಿಚ್ಚು. ಮೋದಿ ಸರ್ಕಾರದ ಏನಾದ್ರೂ ಯೋಜನೆಗಳು ರೈತರಿಗೆ ಮುಟ್ತವೆ ಅಂದ್ರೆ ಹೊಟ್ಟೆ ಕಿಚ್ಚು. ಅದರಲ್ಲಿ ಕಳೆದ ಎಂಟು ವರ್ಷಗಳಲ್ಲಿ ಅನೇಕ ಬಾರಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಪಪ್ರಚಾರ ಮಾಡಿದ್ದು ಯಾರಾದ್ರೂ ಆ ಮಹಾಪುಣ್ಯಾತ್ಮ ಇದ್ದಾರಂತಂದ್ರೆ ಈಶ್ವರ್ ಖಂಡ್ರೆ ಉಸ್ತುವಾರಿ ಸಚಿವರಿದ್ದಾರೆ. ಅದಕ್ಕ ಈಗ ಸರ್ಕಾರ ಕರ್ನಾಟಕದಲ್ಲಿ ಅವ್ರದ್ದಿದೆ. ರೈತ ಬರಗಾಲ ಬಂದಿ ಘೋಷಣೆಯಾಗಿ ಸುಮಾರು ಐದು ತಿಂಗಳಾಯ್ತು. ಪರಿಹಾರ ಕೊಡಬೇಕಾಗಿದ್ದು ಒಂದೇ ಒಂದು ನಯಾ ಪೈಸೆ ಇಲ್ಲಿಯವರೆಗೆ ರೈತರ ಖಾತೆಗೆ ಜಮಾ ಮಾಡಿಲ್ಲ. ಅದೇ ರೀತಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೂಡ ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನೇ ಅದನ್ನ ಮಾಡಬೇಕು. ಇದಕ್ಕೆ ಸಂಪೂರ್ಣವಾದಂಥದ್ದು ಹೊಣೆಗಾರ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಉಸ್ತುವಾರಿ ಸಚಿವರು ಮಾನ್ಯ ಈಶ್ವರ್ ಖಂಡ್ರೆ ಇದ್ದಾರೆ. ಸರ್ಕಾರದಲ್ಲಿ ಇದ್ದವರು ಸರ್ವೆ ಮಾಡ್ಬೇಕು, ಮೀಟಿಂಗ್ ತಗೋಬೇಕು, ರಾಜ್ಯ ಸ್ತರದ ಮಟ್ಟದಲ್ಲಿ ಪರಿಹಾರವನ್ನ ಕೊಡಿಸ್ಬೇಕು ಅವ್ರು. ಎದುರುಗಡೆ ಕೂತ್ಕೊಂಡು ಕೇಳಿ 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 ನಂತರ ನಂತರ ಇಲ್ಲಿ ಬಗೆಹರಿಲಿಲ್ಲ ಅಂದ್ರೆ ನನಗೆ ಹೇಳಂತ ಹೇಳ್ರಿ. ಕಳೆದ ಎಂಟು ವರ್ಷದಲ್ಲಿ ನಾನು ಮಾಡಿದ್ದೀನಿ, ಕೇಂದ್ರ ಸರ್ಕಾರಗಳ ಇಂಟರ್ಫಿರೆನ್ಸ್ ಮಾಡಿ ಕೊಡಿಸುವಂತ ಜವಾಬ್ದಾರಿ ನಂದು. ರಾಜ್ಯ ಸರ್ಕಾರದ ಅಧಿಕಾರಿಗಳು ಸಂಪೂರ್ಣವಾಗಿ ಅದರಲ್ಲಿ ಪಾಲ್ಗೊಂಡು ಅದನ್ನ ಮಾಡುವಂತ ಜವಾಬ್ದಾರಿ ರಾಜ್ಯಾಧಿಕಾರಿಗಳದಿದೆ.
ಹೌದೌದು, ರಾಜ್ಯ ಸರ್ಕಾರ ಮಾಡಿಲ್ಲ, ಇನ್ನು ಮಾಹಿತಿನೇ ಕೊಟ್ಟಿಲ್ಲ. ಅದು ಜವಾಬ್ದಾರಿ ಉಸ್ತುವಾರಿ ಸಚಿವರು ಮಾಡಬೇಕು. ಒಂದು ವೇಳೆ ಇಲ್ಲಿ ಇವ್ರ ಹಂತದಾಗ ಮುಗಿಲಿಲ್ಲ ಅಂತಂದ್ರೆ ನಮ್ಮ ಹಂತಕ್ಕೆ ಬಂದಿದ್ರೆ ನಾವು ಅದನ್ನ ಬಗೆಹರಿಸ್ತೀವಿ. ಕೇಳ್ರಲ್ಲ ನೋಡ್ರಿ, ದಿನ ನಿತ್ಯ ತಿರ್ಗಾಡ್ಲತ್ತಾರಲ್ಲ, ಸುಳ್ಳು ಸುಳ್ಳು ಮಾತಾಡೋದು ಕೇಳ್ಬೇಕ್ರಿ ಅವರಿಗೆ. ಕೇಳ್ರಿ ಇದನ್ನ ಫಸ್ಟ್ ಅವ್ರ ಹಂತದ ಕೇಳ್ರಿ, ಮುಗಿಸ್ರಿ ಸ್ವಾಮಿಯವ್ರೆ. ಅವ್ರ ಅವ್ರಿಗೂ ಜವಾಬ್ದಾರಿ ಚುರುಕ್ ಮುಟ್ಬೇಕಲ್ಲ. ನಾ ನಾ ಖುಷಿ ಬಡಿ ಆಗ್ಬಿಡಲ್ಲ, ನಾ ಹತ್ತು ವರ್ಷದ ಬಡ ಆಗ್ಬಿಟ್ಟಿಲ್ಲ, ಆಗ್ಬಿಡೋದಿಲ್ಲ, ನೀವು ಅದು ಚಿಂತೆ ಬಿಡ್ರಿ. ಬಟ್ ಅವ್ರೇನ್ ಸುಳ್ಳು ಹೇಳ್ಕೊಟ್ಟು ತಿರ್ಗಾಡ್ತಾರಲ್ಲ, ಸ್ವಲ್ಪ ಅವ್ರಿಗೆ ಸುರುಕ್ ಗೊತ್ತಾಗ್ಲಿ ಅದನ್ನ ಯಾಕೆ ಮಾಡಿಲ್ಲ ಅಂತ.